ಹೇಳಿ, ಏನೋ ಕೇಳಿ ಕೇಳ್ತಿದೀಯಾ?
ಇಲ್ಲ, ಇವತ್ತಿನ ವ್ಯವಸ್ಥೆ ಹೇಗಾಗಿದೆ ಚಾಮುಂಡಿ ಬೆಟ್ಟದ್ದು? ಏನು ಗೊಂದಲಗಳು?
ಈಗ ಈಗ ಅದು ಈಗ ತಾನೇ ಕಳೆದ ಶುಕ್ರವಾರ ಆಷಾಢ ಶುರುವಾಗಿದೆ. ಆಷಾಢ ಶುರುವಾಗಿದೆ. ಜನರು ತಮ್ಮ ಧಾರ್ಮಿಕ ಆಚಾರ ವಿಚಾರಗಳಿಗೆ ಸಂವಿಧಾನದಲ್ಲಿ ಮುಕ್ತವಾದಂಥ ಅವಕಾಶ ಇದೆ. ಆ ಅವಕಾಶಗಳನ್ನು ಬಳಸ್ಕೊಂಡು ಸರ್ಕಾರ ಮತ್ತು ಜಿಲ್ಲಾಡಳಿತ ಬರ್ತಕ್ಕಂಥ ಭಕ್ತಾದಿಗಳಿಗೆ ಸೌಕರ್ಯಗಳನ್ನು ಮತ್ತು ಅನಾನುಕೂಲ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋದು ಸರ್ಕಾರದ್ದು ಮತ್ತು ಪ್ರಾಧಿಕಾರದ್ದು, ಜಿಲ್ಲಾಡಳಿತ ಜವಾಬ್ದಾರಿ. ಇದಕ್ಕೆ ಪೂರ್ವಭಾವಿಯಾಗಿ ನಾನೆಲ್ಲನೂ ಚರ್ಚೆ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಕೂಡ ಅನೇಕ ಸೂಚನೆಗಳು ಕೊಟ್ಟು ಇದನ್ನು ಚೆನ್ನಾಗಿ ಮಾಡಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಅಂತ ನಮಗೆ ಹೇಳಿದ್ದಾರೆ. ನಿನ್ನೆನೂ ಕೂಡ ಹೇಳಿದ್ದಾರೆ. ಈಗ ಈಗಾಗಲೇ ನಿನ್ನೆ ಶುಕ್ರವಾರ ದಿನ ವೆಹಿಕಲ್ ಮುಖಾಂತರ ಬಂದವರು ಒಂದು ಅಂದಾಜಿನ ಪ್ರಕಾರ ಎಂಬತ್ತು ಸಾವಿರಕ್ಕೂ ಹೆಚ್ಚು ಜನ ಇದ್ದರು. ಮತ್ತು ಇಲ್ಲಿ ಕಾಲ್ನಡಿಗೆಯಲ್ಲಿ ಬಂದ್ರಲ್ಲ ಬೆಟ್ಟ ಹತ್ಕೊಂಡು, ಅವರು ಐವತ್ತು ಅರವತ್ತು ಸಾವಿರ ಜನ ಬಂದಿದ್ದರು ಅಂತ ನನಗೆ ಇನ್ಫಾರ್ಮೇಷನ್ನು ಇದೆ. ಸೊ ಒಟ್ಟಾರೆ more than one lakh people assembled the first year, ಮೊದಲನೇ ದಿನ ಫಸ್ಟ್ ಡೇ ಮಾಡಿದ್ದಾರೆ. ಮತ್ತು ಇಷ್ಟೊಂದು ಜನಕ್ಕೆ ಮಾಡುವಾಗ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ಬಟ್ ಬಹುತೇಕ ಚೆನ್ನಾಗಿ ಮಾಡಿದ್ದಾರೆ, ಬಹುತೇಕ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಯಾವಾಗ ಮುಕ್ತವಾಗಿ ಈ ಬೆಟ್ಟದ ಮೆಟ್ಟಿಲುಗಳ ಹತ್ರ ಬರಬೇಕು ಅಂತ ಹೇಳಿದ್ರು, ಜನ ಉತ್ಸಾಹದಿಂದ ನಿರೀಕ್ಷೆಗಿಂತ ಹೆಚ್ಚಾಗಿ ಬಂದ್ಬಿಟ್ಟಾಗ ಒಂದೇ ಸರಿ ಜನ ದಟ್ಟಣೆ ಆಯಿತು. ಈ ಕಡೆ ಇಲ್ಲಿಂದ ಬರ್ತಕ್ಕಂಥವ್ರು ಮೂರು ಭಾಗ ಮಾಡಿದ್ದೀವಿ. ಒಂದು ಧರ್ಮ ಥರ ಬರೋದು, ಇನ್ನೊಂದು ಮುನ್ನೂರು ರೂಪಾಯಿ ಟಿಕೆಟು, ಇನ್ನೊಂದು ಎರಡು ಸಾವಿರ ಟಿಕೆಟ್ ಬರೋದು ಅವರೆಲ್ಲ. ಮತ್ತು ಈ ಕಡೆ ಅವರು ಮೆಟ್ಲುಗಳ ಮುಖಾಂತರ ಬೆಟ್ಟ ಹತ್ತು ಬಂದವರು ಒಂದೇ ಕಡೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಇದಾಗಿದೆ. ಅದನ್ನು ಸ್ಟ್ರೀಮ್ಲೈನ್ ಮಾಡಿ ಆ ಟೈಮನ್ನು ನಿಗದಿ ಮಾಡಿ ಅಂತ ಹೇಳಿದ್ದೀನಿ ಬೆಟ್ಟ ಹತ್ಕೊಂಬರೋರಿಗೆ. ಮತ್ತು ರೆಗ್ಯುಲೇಟ್ ಮಾಡಬೇಕು. ಒಂದೇ ಸಾರಿ ಇಲ್ಲಿ ಎಷ್ಟು ಜನ ಇದ್ದಾರೆ ಈ ನೋಡಿಕೊಂಡು ಅವ್ರನ್ನ ಬಿಡಬೇಕು, ಇಲ್ಲ ಒಂದೇ ಸರಿ ನುಗ್ಬಿಟ್ರೆ ಅನಾನುಕೂಲ ಆಗುತ್ತೆ. ಸೊ ಆ ಥರದ್ದೇನೂ ಆಗಿಲ್ಲ. ಬಟ್ ಈಗ ಅದು ಮುನ್ನೆಚ್ಚರಿಕೆಯಾಗಿ ಮುಂದಿನ ದಿನಗಳಲ್ಲಿ ಆ ಥರ ಮಾಡಿ ಅಂತ ಹೇಳಿದ್ವಿ. ಅದು
ಡಾಕ್ಟರ್, ತಾವು ನಿನ್ನೆ ದಸರಾ ಮೀಟಿಂಗ್ ಮಾಡಿದ್ದೀರಿ. ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ, ಈ ಬಾರಿ ಸಿದ್ದರಾಮಯ್ಯ ದಸರಾ ಮಾಡೋದಿಲ್ಲ, ಸಿಎಂ ಬದಲಾವಣೆ ಆಗಲ್ಲ, ಸಿಎಂ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ.
ಹೊಸ ಸಿಎಂ ದಸರಾ ಉದ್ಘಾಟನೆ ಮಾಡ್ತಾರೆ ಈ ಬಾರಿದು ಅಂತ ಹೇಳಿ.
Ashok is not a Congress high command, is a opposition leader in B J P party. They are nothing to speak about the chief minister post and Congress. Siddaramaiah is chief minister, he will continue as chief minister, he will inaugurate Dasara.
ಅಲ್ಲ ಸರ್, ಕಾಂಗ್ರೆಸ್ನಲ್ಲೇ ಕೂಡ
ಡಾಕ್ಟರ್, ಈಗ Iqbal Ansari M L A, Ramanagara M L A Iqbal Ansari ಅವರು ಹೇಳಿರುವಂತದ್ದು ಮೂರು ತಿಂಗಳಲ್ಲಿ ಸಿಎಂ ಬದಲಾವಣೆ ಆಗ್ತಾರೆ, ಡಿ ಕೆ ಶಿವಕುಮಾರೇ ಸಿಎಂ ಅಂತ ಸ್ಪಷ್ಟವಾಗಿ ಹೇಳಿದ್ರು ನಿನ್ನೆ.
ಹಾಂ, ಯಾರ್ಯಾರು ಯಾವ ಉದ್ದೇಶದಲ್ಲಿ ಹೇಳ್ತಾವೋ ಅದು ನನಗೆ ಗೊತ್ತಿಲ್ಲ. ಬಟ್ ಹೈಕಮಾಂಡ್ ಇದೆಯಲ್ಲ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ, ಶಾಸಕರ ಬೆಂಬಲ ತಗೊಂಡು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯವರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗ್ತಾರೆ.
ಹೈಕಮಾಂಡ್
ಯಾಕೆಂದ್ರೆ ತಾವು ಡೆಲ್ಲಿಗೆ ಹೋಗಿ ಬಂದಿದ್ರಿ, ತಮ್ಮ ಕಾನ್ಫಿಡೆನ್ಸ್ ಎಷ್ಟು ಮಟ್ಟಿಗಿದೆ ಅಂತ ತಾವು ಡೆಲ್ಲಿಲೇ ಇದ್ರಿ.
ನನ್ನ ಕಾನ್ಫಿಡೆನ್ಸು ಸಂಪೂರ್ಣವಾಗಿ ಐದು ವರ್ಷ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಇರುತ್ತೆ.
ಸಿದ್ದರಾಮಯ್ಯನವರ ಪ್ರಶ್ನೆಗೆ ಪ್ರಶ್ನೆ
ಐದು ವರ್ಷ ಇರ್ತಾರೆ, ಐದು ವರ್ಷ ಇರ್ತಾರ ಅಂತ
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ.
ಸರ್ ಅವ್ರು ಹೇಳುವಂತದ್ದು ಹೈಕಮಾಂಡ್ ತೀರ್ಮಾನ ಮಾಡಿದಾಗ
ಅಲ್ಲ, ಯಾವ್ದಾದ್ರು ಬದಲಾವಣೆಗಳಿದೆಯಾ ಈ ಸೆಪ್ಟೆಂಬರ್ ಯಾವ್ದಾದ್ರು ಬದಲಾವಣೆ?
ಆ
ಯಾಕಂದ್ರೆ ರಾಜಣ್ಣ ಹೇಳ್ತಾರೆ, ಮತ್ತೊಬ್ರು ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ.
ಮಹಾಕ್ರಾಂತಿ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಯಾರ್ಯಾರು ಯಾವ್ಯಾವ ಅರ್ಥದಲ್ಲಿ ಹೇಳಿದರೆ ಅವ್ರವ್ರನ್ನೇ ಕೇಳಬೇಕು. According to my knowledge, Siddaramaiah is chief minister, he will continue as chief minister.
ನಿಮ್ಮ ಶಾಸಕರು ಹೇಳುವಂತದ್ದು ಆ ಒಂದು ಒಪ್ಪಂದ ಆದಾಗ, ಮಾತುಕತೆ ಆದಾಗ ನಾನು ಡೆಲ್ಲಿಯಲ್ಲಿದ್ದೆ, ಹೈಕಮಾಂಡ್ ಹೇಳಿದರೆ ಸ್ಪಷ್ಟವಾಗಿ ಮೂರ್ ತಿಂಗಳಾದ್ಮೇಲೆ ಬದಲಾವಣೆ ಆಗುತ್ತೆ ಅಂತ.
ಅಲ್ಲ, ಯಾಕಂತಂದ್ರೆ ನಿನ್ನೆ ಕೂಡ ಬೆಂಬಲಿಗರಿಂದೆಲ್ಲ ಸಭೆಗಳಾಗ್ತಾ ಇದ್ವು.
ನಾನಿದ್ದೆ ಜೊತೆಲಿ ಅನ್ನೋ ಮಾತನ್ನ ಹೇಳಿದ್ರು ನಿಮ್ಮ ಶಾಸಕರು.
ಅದು ಅದು ಅವ್ರಿಗೆ ಕೇಳ್ಕೋಬೇಕು, ನನಗೆ ನಾನಂತೂ ಇರಲಿಲ್ಲ,
ಅಲ್ಲ, ಅವರೇ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದಾರೆ,
ಅಲ್ಲ, ಯಾವ್ದಾದ್ರು ಒಪ್ಪಂದಗಳಿದಾವ ಅಂತ, ಯಾವ್ದಾದ್ರು ಆ ಥರದ ಒಪ್ಪಂದ?
ನಾನು ನಾನಂತೂ ಇರಲಿಲ್ಲ.
ಹಾ,
ಆ ಥರದ ಒಪ್ಪಂದಗಳು ನಮ್ಗಳಿಗೆ ಯಾರಿಗೂ ಗೊತ್ತಾಗಲ್ಲ.
ಒಪ್ಪಂದಗಳಿದಾವ ಅಂತ.
ಅದೇನಿದ್ರು ಹೈಕಮಾಂಡ್ ಹೇಳೋವಂಥ ಮಾತು ವಿನಃ ಅವು ಅಂತೆ ಕಂತೆ ಊಹಾಪೋಹಗಳ ಮಾತಷ್ಟೆ.
ಮಹಾಕ್ರಾಂತಿ ಬಗ್ಗೆ ಮಾತನಾಡ್ತಾ ಇದ್ದಾರೆ ಎಲ್ಲರೂ, ದೊಡ್ಡ ಮಹಾಕ್ರಾಂತಿ ಆಗುತ್ತೆ.
ಅದೇ ಮಹಾಸಂಕ್ರಾಂತಿಗೆ ಚೆನ್ನಾಗಿ ಮಾಡ್ತಾರೆ.
ಸರಿ,
ಅದು ಮಹಾಸಂಕ್ರಾಂತಿ ಬಿಟ್ಟರೆ ಇನ್ಯಾವ ಕ್ರಾಂತಿನೂ ಕಾಣ್ತಾ ಇಲ್ಲ.
ಡಾಕ್ಟರ್, ನಿನ್ನೆ ಯತೀಂದ್ರ ಅವರು ಹೇಳಿದ್ದಾರೆ, ಮುಖ್ಯಮಂತ್ರಿ ಆಗಿರುವ ಆಗ್ಬೇಕಂತ ಸಾಕಷ್ಟು ಜನ ಇದ್ದಾರೆ, ಅವರು ಈ ರೀತಿಯಾಗಿ ಹೇಳಿಕೆಗಳನ್ನ ಕೊಡಿಸ್ತಾ ಇದ್ದಾರೆ ಅಂತೇಳಿ
ಗೊತ್ತಿಲ್ಲ ಅವ್ರು ಯಾವ ಅರ್ಥದಲ್ಲಿ ಹೇಳಿದಾರೆ ಅಂತ.
ತಾವು ಹಿರಿಯರಿದ್ದೀರಿ, ತಾವು ಮುಖ್ಯಮಂತ್ರಿ.
ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಸೀಟ್ಗೆ ತುಂಬಾ ಜನ ಪೈಪೋಟಿ ನಡೆಸ್ತಾ ಇದ್ದಾರೆ, ಅವ್ರುಗಳಿಂದ ಈ ತರದ ಹೇಳಿಕೆಗಳು ಹೊರಗಡೆ ಬರ್ತಾ ಇರೋದು ಅಂತ.
ಬರ್ತಾ ಇದೆ ಅಂತ.
ಮುಖ್ಯಮಂತ್ರಿ ಸೀಟು ಒಂದೇ ಇರೋದು,
ಅದಕ್ಕೆ ಜನ ಜನರ ಪೈಪೋಟಿ ಜಾಸ್ತಿ ಇದೆ.
ಒಂದೇ ಇರೋದು. ಅದು ಆಯ್ಕೆ ಮಾಡೋದು ಹೈಕಮಾಂಡ್ ಒಬ್ಬನ್ನೇ. ಅಭ್ಯರ್ಥಿಗಳು ಬೇ ಎಲ್ಲ ಇರ್ಬೋದು, ಸೀಟ್ ಇರೋದು ಒಂದೇ, ಆಯ್ಕೆ ಮಾಡೋದು ಒಬ್ಬರನ್ನೇ. ಅವರು ಆಯ್ಕೆ ಮಾಡಿದ್ದಾರೆ, ಆ ಸೀಟನ್ನು ಅವ್ರು ಕೊಟ್ಟಿದ್ದಾರೆ.
ಅಲ್ಲ, ತುಂಬಾ ಜನ ಪೈಪೋಟಿ ಇದ್ದಾರೆ ಅನ್ನೋದು ಅವ್ರ ಮಾತು.
ಅಲ್ಲ ಡಾಕ್ಟರ್, ಎರಡ್ ಸಾವಿರದ ಹದಿಮೂರರಲ್ಲಿ ಈ ತರ ಗೊಂದಲ ಆಗ್ಲಿಲ್ಲ. ಒಂದು ಬಾರಿ ಅವರೇ ಐದು ವರ್ಷ ಅಂತಿತ್ತು.
ಪೈಪೋಟಿ ಇದೆಯಾ ಅಂತ.
ಈ ಬಾರಿ ಯಾಕೆ ಈ ಸ್ಪಷ್ಟಪಡಿಸ್ತಾ ಇಲ್ಲ ಅಂತ ಐದು ವರ್ಷ?
ಈಗಲೂ there is no confusion in Congress, absolutely there is no confusion.
ಅಲ್ಲಿಗೆ ಮೂರು ತಿಂಗಳಲ್ಲಿ ಯಾವ ಕ್ರಾಂತಿನೂ ಆಗೋದಿಲ್ಲ ಕಾಂಗ್ರೆಸ್ ಒಳಗಡೆ ರಾಜಕೀಯವಾಗಿ.
ಕ್ರಾಂತಿ ಪ್ರಜಾಪ್ರಭುತ್ವದ ಸಂರಕ್ಷಣೆ ಮತ್ತು ಸಂವಿಧಾನದ ರಕ್ಷಣೆಗೆ ಹೋರಾಟಗಳು, ಕ್ರಾಂತಿಗಳು ನಡೀತಾನೆ ಇರ್ತವೆ. ಆದರೆ ಕಾಂಗ್ರೆಸ್ ಸರ್ಕಾರದ ಸ್ಥಿರತೆ ಮತ್ತು ಅಸ್ತಿತ್ವದ ಬಗ್ಗೆ ಯಾವ ಗೊಂದಲಗಳೂ ಇಲ್ಲ.
ಸರ್, ನಿನ್ನೆ ಮುಖ್ಯಮಂತ್ರಿಗಳು ಚಾಮರಾಜನಗರ ದಸರಾ ಮಾಡೋದಿಲ್ಲ ಅನ್ನುವಂಥ ವಿಚಾರವನ್ನು ಐದು ವರ್ಷ.
ದುಡ್ಡು ಬಗ್ಗೆ ಕ್ರಾಂತಿ ಆಗಲ್ವಾ ಅಂತ ಸರ್?
ಅವ್ರು ಯಾವ ಅರ್ಥದಲ್ಲಿ ಹೇಳಿದ್ರೆ, ದಸರಾಕ್ಕೆ ಒಂದು ಚಾರಿತ್ರಿಕ ಹಿನ್ನೆಲೆ ಇದೆ, ಒಂದು ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಅನೇಕ ವಿಷಯಗಳಿದ್ದಾವೆ ಅಲ್ಲಿ. ಅದನ್ನು ಡೈಲ್ಯೂಟ್ ಮಾಡಬೇಡಿ. ಈ ಹಳ್ಳಿಗೊಂದು ಊರಿಗೊಂದು ಮಾಡ್ಕೊಂಡು ಎಲ್ಲ ಜನರು ರಾಜ್ಯಾದ್ಯಂತ ಬಂದು ದಸರಾನ ಕೇಂದ್ರ ಸ್ಥಾನದಲ್ಲಿ ಆಚರಣೆ ಮಾಡಿ, ಅದು ಮೆಸೇಜು. ಅದನ್ನು ಬಿಟ್ಟರೆ ಬೇರೆ ಎಲ್ಲ ಯಾಕೆ ಮಾಡ್ತೀರಿ, ಇಲ್ಲಿ ಯಾಕೆ ಮಾಡ್ತಾರಲ್ಲ, ಅದರ ಪ್ರಾಮುಖ್ಯತೆನ ಡೈಲ್ಯೂಟ್ ಮಾಡಬೇಡಿ.
ಮೊದಲೆಲ್ಲ ಇಲ್ಲೇ ವ- ಹಿಂದೆ ರಾಜಧಾನಿ ಶ್ರೀರಂಗಪಟ್ಟಣ ಇತ್ತು. ಅಲ್ಲಿ ನಾನ್ನೂರ ಇಪ್ಪತ್ತೈದನೇ ದಸರಾ ಇದು. ಅಲ್ಲಿ ರಾಜ ಇದ್ದಾಗ ಅಲ್ಲಿ ಮಾಡ್ತಾಯಿದ್ರು. ಈಗ ಮೈಸೂರಿಗೆ ಬಂದಮೇಲೆ ಇಲ್ಲಿ ನಡೀತಾ ಇದೆ. ಎಲ್ಲ ಕಡೆ ಇಲ್ಲೂ ಮಾಡಿ ಅಲ್ಲೂ ಮಾಡಿ ನನಗೆ ಡೈಲ್ಯೂಟ್ ಮಾಡಬೇಡಿ ಅಂತ ಹೇಳಿ.
ಸರ್, ಈಗ ಬಿಜೆ ಬಿಜೆಪಿ ಅವರು ಸರ್ಕಾರವನ್ನ ಅಸ್ಥಿರ ಮಾಡುವಂತ ಪ್ರಯತ್ನಕ್ಕೆ ಏನಾದ್ರು ಕೈ ಹಾಕಿದಾರ? ತಮ್ಮ ಗಮನಕ್ಕೆ ಬರ್ತಾ ಇದೆಯಾ ಅದು ಅಂತ ಹೇಳಿ ಬಿಜೆಪಿ ಅವರಿಂದ?
ಅವರು ಕಾಯ್ತಾ ಇರ್ತಾರೆ, ಆನೆ ನೋಡ್ತಾ ಇದೆ, ಅಲ್ಲಾಡ್ತಾ ಇದೆ, ಅದು ಬೀಳಲ್ಲ, ಅದು ಸಿಕ್ಕಲ್ಲ.
ಇನ್ನೂ ಆಸೆಯಲ್ಲಿದ್ದಾರ ಅಂತ.
ಹಾಂ, ಅದು ನಡೀತಾ ಇದೆ. Okay, thank you, thank you, thank you.
Thank you, thank you.
ಯಾದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಆಷಾಢ ಮಾಸದ ಶುಭಾಶಯಗಳು. ಆಷಾಢ ಮಾಸ ಅಂತಕ್ಕಂಥ ಭಾಳ ಒಂದು ವಿಶೇಷವಾದ ಮಾಸ. ಶಕ್ತಿ ಆರಾಧನೆಗೆ ಹೆಚ್ಚು ಒತ್ತು ಕೊಟ್ಟಿರ್ತಕ್ಕಂಥ ಮಾಸ ಆಗಿರ್ತಕ್ಕಂಥದ್ದು ಆಷಾಢ ಮಾಸ. ಅದೇ ರೀತಿ ಎಂದಿನಂತೆ ಬೆಳಗ್ಗೆ ಮೂರು ಮೂವತ್ತರಿಂದ ಮಾನ್ಯರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಆಗಿರ್ತಕ್ಕಂಥ ಇಂದಿನ ವಿಶೇಷವಾಗಿರ್ತಕ್ಕಂಥದ್ದು. ಹಾಗೆ ಐದು ಮೂವತ್ತೈದರ ರಾತ್ರಿ ಹತ್ತುವರೆವರೆಗೂ ದರ್ಶನದ ವ್ಯವಸ್ಥೆ ಹಿಂಗೆ ಮುಂದುವರ್ಕೊಂಡೋಗುತ್ತೆ. ಬರೋಕ್ಕಾಗದೇ ಇದ್ದವರು ಕೂಡ ಲಕ್ಷ್ಮೀ ಫೋಟೋ, ಸರಸ್ವತಿ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು. ಮೈಸೂರಲ್ಲಿ ತ್ರಿನೇಶ್ವರನ ಗುಡಿ ಇರ್ಬೋದು, ಕಾಮಕಾಮೇಶ್ವರ ದೇವಸ್ಥಾನ ಇರ್ಬೋದು, ಅಂಥ ದೇವಸ್ಥಾನದಲ್ಲಿ ಪೂಜೆ ಮಾಡೋದು ಉತ್ತಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.